ಪರ್ಮಿಷನ್ ಹಾಕ್ಲತ್ತಿರ್ರಿ.
ಸ್ವಲ್ಪ ಅಗಲವಾಗಿ.
ಅದನ್ನೇ ಹೇಳ್ತಾ ಇದ್ದೀನಿ.
ಸರ್ ಬನ್ನಿ.
ನೆನಪಿನ ಕಾಣಿಕೆ.
ಸ್ವಲ್ಪ ಏನಾಗಿದೆ, ಎಲ್ಲರೂ ಬರುತ್ತೆ ಅಗಲ ಅದು. ಸ್ವಲ್ಪ ಅಗಲ ಅಗಲ.
ಪೇಟ ಸ್ವಲ್ಪ ಸರಿ ಮಾಡಿ, ಕ್ರಾಸ್ ಆಗಿ.
ಸರ್, ಗಂಗಾಧರ್ ಸರ್ ನಿಲ್ಸ್ಕೊಂಡ್ಬಿಡಿ ಅತ್ಲಾಗೆ.
ಸ್ವಲ್ಪ ಅಗಲ, ಸ್ವಲ್ಪ ಹಿಂದಕ್ಕೆ ಹೋಗ್ಬಿಡಿ ಸರ್, ಹಂಗೆ ತಗೊಳ್ಳಿ.
ಗಂಗಾಧರ್ ಸರ್ದು ಮುಗಿಸ್ಬಿಡಿ, ಗಂಗಾಧರ್ ಸರ್ಗೆ ಹಾಕ್ಬಿಡಿ, ಒಂದೇ ಸಲ ತಗೊಂಡ್ಬಿಡ್ಬೋದು.
ಸ್ಥಾನಮಾನದಿಂದ.
ಅವರು ಮುಂಬಡ್ತಿಯನ್ನ ಪಡೆದಿರ್ತಾರೆ.
ಚೂರು ಹಿಂದೆ ಬನ್ನಿ.
ಅವರು ಕೂಡ ಶ್ರೀರಂಗಪಟ್ಟಣಕ್ಕೆ ಅವರು ವರ್ಗವಾಗಿರ್ತಾರೆ ಮುಂಬಡ್ತಿಯಾಗಿ.
ನಿಮಿಷ ಹಾಗೆ ಇರಿ. ಚೂರು ಹಿಂದೆ ಬಾ ಅಣ್ಣ, ಚೂರು ಹಿಂದೆ ಬಾ, ಚೂರು ಹಿಂದೆ ಹಿಂದೆ ಬಾ, ಚೂರು ಹಂಗೆ ನಿಂತ್ಕೊಂಬಿಡಿ.
ಅವ್ರಿಗೂ ನಮ್ಮ ಹಿರಿಯ ನಾಗರಿಕ ವೇದಿಕೆಯಿಂದ ಅಭಿನಂದನೆಗಳನ್ನ ಮತ್ತೆ ಸನ್ಮಾನವನ್ನ ಮಾಡಬೇಕು ಅಂತ.
ಚೂರು ಹಂಗೆ ನಿಂತ್ಕೊಂಬಿಡಿ ಸರ್.
ಶಂಕರ್ ಅಂತ SP ಇದ್ರು. ಅವರು ಒಂದು 15 ಟೀಮ್ ಮಾಡಿರ್ತಾರೆ ಆರೋಪಿನ ಅರೆಸ್ಟ್ ಮಾಡೋಕ್ಕೆ. ಯಾರು ಅಲ್ದೇ ಬಿಡ್ತಾರೆ. ಬಿಟ್ಟಾದ್ಮೇಲೆ ಸ್ಪೋರ್ಟ್ಸ್ ಮೀಟ್ ಇತ್ತು ಅವತ್ತು. ನಮ್ಮನ್ನ 5 ಜನ ಸಬ್ ಇನ್ಸ್ಪೆಕ್ಟರ್ ಕರೆದು ಮೇಡಮ್ ಹೇಳಿದ್ರು, ನೋಡಪ್ಪ ನನ್ಗೆ ಗೊತ್ತಿಲ್ಲ, ನಿಮ್ಮನ್ನೆಲ್ಲರನ್ನೂ ಇವತ್ತಿಂದ ರಿಲೀವ್ ಮಾಡ್ತೇನೆ ನಾನು, ನಂಗೆ ಆರೋಪಿ ಅರೆಸ್ಟ್ ಮಾಡಬೇಕು ಅಂತ. ನಾವು ಅವನು ಎಲ್ಲೆಲ್ಲಿ ಹೋಗಿದ್ದ ಅಷ್ಟು ಹೋದ್ವಿ. ಮಂತ್ರಾಲಯದಿಂದ ಹಿಡಿದು ಈ ಕಡೆ ತಮಿಳ್ನಾಡು, ಚೆನ್ನೈ ಎಲ್ಲೆಲ್ಲಿ ಹೋದ ಎಲ್ಲ ಕಡೆನೇ ಹೋಗಿ ಹೋಗೋದು. ಅವನು ಮೂವ್ ಆಗಿರೋ, ನಾವು ಹೋಗೋಷ್ಟು ಹೋಗಿರೋನು. ತುಂಬಾ ಬುದ್ಧಿವಂತ ಇದ್ದ ಯಪ್ಪ. ಯಾಕೆಂದ್ರೆ ಪೊಲೀಸಿಗೆ ಜೊತೆ ಒಡನಾಟ ಜಾಸ್ತಿ ಅಂತ. ಎಲ್ಲಾರು ನಾವು ಕ್ರೈಮ್ಗೆ ಹೋಗುವಾಗ ಅವ್ನು ಕರ್ಕೊ ಹೋಗಿ ನಾವೆಲ್ಲ ಹೇಳ್ತಾ ಇದ್ವಲ್ಲ, ಹೆಂಗ್ ಟ್ರ್ಯಾಕ್ ಮಾಡ್ತೀವಿ ಎಲ್ಲ ಗೊತ್ತು ಅವರಿಗೆ. ಹಂಗಿದ್ರು ಅದ್ರಲ್ಲಿ ನಾವು ಸುಮಾರು ಒಂದು 20, 15, 20 ದಿನ ಫುಲ್ ಗಡ್ಡ ಗಿಡ್ಡ ಎಷ್ಟು ಸುತ್ತ ಬಿಟ್ಟಿದ್ವಿ. ಟ್ರೇಸ್ ಔಟ್ ಮಾಡಿದ್ವಿ. ಹೆಂಗ್ ಟ್ರೇಸ್ ಔಟ್ ಮಾಡಿದ್ವಿ ಅಂದ್ರೆ, ನೈಟ್ ಹೋಗಿ ಅವ್ರ ಆರೋಪಿಗಳ ಮನೆ ಎಂತಿದ್ರು ಅವ್ರ ಮನೆ ಕಾಯೋದು, ಕಿಟಕಿ ಕಿವಿ ಕೊಡೋದು ನೈಟು. ಅವರು ನೈಟ್ ಹಿಂಗೆ 2-3 ದಿನ ವಾಚ್ ಮಾಡಿದ್ಮೇಲೆ ಒಂದಿನ ಮಾತಾಡ್ತಾರೆ, ಕಿಕ್ಕೇರಿ ಕುಮಾರಣ್ಣ ಒಬ್ರು ಇಲ್ಲ, ಯಾರಿಗೂ ಗೊತ್ತಾಗಲ್ಲ, ಪೊಲೀಸ್ 6 ತಿಂಗಳಾಗಿದೆ, ಇನ್ನು ಬಿಟ್ಬಿಡ್ತಾರೆ, ಹಿಡಿಯಲ್ಲ, ಸುಪ್ರೀಂ ಕೋರ್ಟಲ್ಲಿ ಬೇಲ್ ಆಗುತ್ತೆ ಅಂತ. ಅದೇನಾಯ್ತು, ಕೇಸು CODಗೆ ಹೋಗಿತ್ತು. CODಗೆ ಹೋಗೋ ಕೇಸ್ಗಳಂದ್ರೆ ಮೋಸ್ಟ್ ಸ್ವಲ್ಪ ಇವಿರುವಂತ ಕೇಸ್ಗಳು. ಮೇಡಮ್ಗೆ DG ಇಂದ ಪ್ರೆಷರ್ ಇತ್ತು, COD arrest ಮಾಡಿದ್ರೆ ನಿಮಗೆ ಸಮಸ್ಯೆ ಮಾಡ್ತೀನಿ ಅಂತ, ಅಂದ್ರೆ ನೀವೇ ಅರೆಸ್ಟ್ ಮಾಡ್ಬೇಕು, CID arrest ಮಾಡಬಾರ್ದು ಅಂತ. ಮೇಡಮ್ ನನಗೆ ಗೊತ್ತಿಲ್ಲ, ಅರೆಸ್ಟ್ ಮಾಡಿ ಅಂತ. ಅದಾದ್ಮೇಲೆ ಹೋದ್ವಿ ನೈಟು. ಆಮೇಲೆ ಹುಡುಕಿದ್ವಿ ಕಿಕ್ಕೇರಿ ಕುಮಾರ್ ಯಾರು ಅಂತ. ಕಾಲ್ ಡೀಟೇಲ್ ರೆಕಾರ್ಡ್ ಎಲ್ಲ ತೆಗೆದು ಒಂದು ನಂಬರ್ ಸಿಕ್ತು. ಅವ್ನು ತಗೊಂಡೋಗಿ ಅವನು ಸ್ವಲ್ಪ ಇಂಟ್ರಾಗೇಷನ್ ಮಾಡಿದಾಗ ಒಪ್ಕೋತಾನೆ, ತುರುವೇಕೆರೆ ಹತ್ರ ಒಂದು ತೋಟದ ಮನೇಲಿದ್ದಾರೆ. ಸರಿ ಆಯ್ತು ಹೋಗೋದಂತ ಪ್ಲಾನ್ ಮಾಡಿದ್ವಿ. ನಮ್ಮ ಜೊತೆ 3 ಜನ ಕಾನ್ಸ್ಟೇಬಲ್, ಅದ್ರಲ್ಲಿ 5 ಜನ ಸಬ್ ಇನ್ಸ್ಪೆಕ್ಟರ್, 3 ಜನ ಕ್ವಿಟ್ ಆಗ್ತಾರೆ, ಬಿಟ್ಬಿಡ್ತಾರೆ. ನಾನು ಮತ್ತೆ ಶ್ರವಣಬೆಳಗೊಳದ ಒಬ್ರು ಶಿವಶಂಕರ್ ಅಂತ ಸಬ್ ಇನ್ಸ್ಪೆಕ್ಟರ್ ಇದ್ರು, ಮತ್ತೆ ಇನ್ನೊಬ್ಬ ಈಗ ಸಕಲೇಶ್ಪುರ ರೂರಲ್ ಸಬ್ ಇನ್ಸ್ಪೆಕ್ಟರ್, 3 ಜನನು ಹೋದ್ವಿ. ಹೋಗಿ ಆದ್ಮೇಲೆ ಇದೇ ರೀತಿ ಮೇನ್ ರೋಡಿಂದ ಒಂದು 4 ಕಿಲೋಮೀಟರ್ ಒಳಗಡೆ ಒಂದು ತೋಟದ ಮನೆ.
ಹೋಗ್ಬೇಕಲ್ಲ, ಗೊತ್ತಾರ ಓಡೋಗ್ತಾರೆ. ಬಕ್ಕೊಂಡು ಕ್ರಾಲಿಂಗಲ್ಲಿ ಹೋಗಿದ್ವಿ, ಬಕ್ಕೊಂಡು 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 4 ಕಿಲೋಮೀಟರ್ ಹೋದ್ವಿ, ಕಾದ್ವಿ. ಅಲ್ಲಿ ಹೋದ್ರೆ ಮನೆ ಒಂದ್ 4 ನಾಯಿ ಸಾಕಿದ್ದಾರೆ, ಒಂದು 8 ಅಡಿ ಫೆನ್ಸಿಂಗು, ಅರ್ಧ ಅಡಿಗೂ ಫೆನ್ಸಿಂಗು. ನಾವೆಲ್ಲ ಫುಲ್ಲು ಅರ್ಧೋಗಿರೋ ಟೀ ಶರ್ಟು, ಹವಾಯಿ ಸ್ಲಿಪ್ಪರು, ನೈಟ್ ಪ್ಯಾಂಟ್ ಹಾಕೊಂಡು ಯಾರೋ ಕೂಲಿ ಹೋಗೋರ್ ಥರ ಹೋದ್ವಿ. ಹೋಗಿ ಆದ್ಮೇಲೆ ಕಾಯ್ದು ಕಾಯ್ದು ಎಷ್ಟೊತ್ತು ಕಾಯೋಣ, ಕಾಯ್ದು ನಮಗೇನು ಭಯ, ನಾವೆಲ್ಲರೂ ನೋಡ್ಬಿಟ್ರೆ ಓಡೋಗ್ತಾರೆ ಅವ್ರು, ಹೋಗಲ್ಲ. ಆಯ್ತು ನೋಡಿ ಆಯ್ತು, ನಾನು ಬಂದೆ ಮುಂದೆ ಹೋದೆ. ನಾನು ಇನ್ನೊಬ್ಬ ಬಡವರು ಸಕಲೇಶ್ವರ ಸಬ್ ಇನ್ಸ್ಪೆಕ್ಟರ್ ಬಾ ಬಾ ನನ್ನ ಜೂನಿಯರು ಬಾರೋ ಪ್ರಸನ್ನ ಅಂತೇಳಿ ಹೋದ್ವಿ. ಹೋದಾಗ ಅವರಿಬ್ರು ಒಬ್ಬ ಎಳ್ನೀರು ಕೊಡ್ತಿರ್ತಾನೆ ಆರೋಪಿ, ಇನ್ನೊಬ್ಬ ಕಾಣಲ್ಲ ನನಗೆ. ಒಬ್ಬ ಕನ್ಫರ್ಮ್ ಆದ್ನಲ್ಲ, ಇನ್ನ ಸಿಗ್ತಾರೆ ಇನ್ನೇನಂತ ಹೋದ್ವಿ. ಅಲ್ಲಿ ಒಬ್ರು ಲೇಡಿ ಇರ್ತಾರಲ್ಲ ಮನೆ ಒಂದ್ರು ಬಂದ್ಬಿಟ್ಟು ಯಾಕೆ ಇಲ್ಲಿ ಯಾಕೆ ಬರ್ತಿದ್ರ ಅಂತಾರೆ. ನಾವು ಸುಮ್ಮನೆ ಇಲ್ಲಿ ಎಳ್ನೀರು ವ್ಯಾಪಾರ ಮಾಡೋಣ ಅಂತ ಬಂದಿದ್ದು ಕಣಕ್ಕ, ಎಳ್ನೀರು ಕೊಡಲ್ಲ ಅಂತ ಅದಕ್ಕೆ ಹೋಗ್ತಿದ್ವಿ. ನಾನು ಸುಮ್ಮನೆ ನೋಡ್ಕೋತಿದ್ದೆ, ನನಗೇನು ಹೆಂಗೆ ಜಂಪ್ ಮಾಡ್ಬೇಕು ಒಳಗಡೆ ಅಂತ, ನಾಯಿಗಳು ಬಗ್ಲುತ್ತಿದ್ದಾವೆ, ಜಂಪ್ ಮಾಡ್ಬೇಕಂತ ನೋಡ್ಕೋತಿದ್ದೀನಿ. ಅವಮ್ಮ ಇಲ್ಲಿ ಇಲ್ಲ ದಾರಿ ವಾಪಸ್ ಹೋಗಿ ಅಂತ ಹೇಳಕ್ಕೆ ಅಮ್ಮ ಇಲ್ಲ ಕಣಕ, ನಾನು ಮುಂದೆ ಆವತ್ತಲ್ಲಿ ನೋಡ್ಬೇಕು, ನೀರು ಬಾಯಾರ್ತಿರ್ತೀನಿ, ಸ್ವಲ್ಪ ನೀರು ಕೊಡಿ ಅಂದೆ. ಅವಮ್ಮ ನೀರು ಕೊಡಕ್ ಹೋಗುತ್ತೆ, ಅವ್ನು ಆರೋ ಅಕ್ಯೂಸ್ ಕೊಡ್ಬೇಡ ಅಂತಿರ್ತಾನೆ. ಏ ಇಲ್ಲ ನೀರಿಲ್ಲ ಹೋಗಿ ಅಂತಾರೆ. ನಾನು ಅಷ್ಟರಲ್ಲಿ ಹಿಂಗೆ ಇಟ್ಕೊಂಡು ಒಳಗೆ ಜಂಪ್ ಮಾಡಿದ್ವಿ. ಅಷ್ಟರಲ್ಲಿ ಓಡೋಗಕ್ಕೆ ಹೋಗ್ತಾರೆ, ಹೋಗಿ ಡೋರ್ ಲಾಕ್ ಮಾಡ್ತಾರೆ, ಡೋರ್ ಹೊಡೆದು ಇಟ್ಕೊಂಡು ಬಂದ್ವಿ. ಅವಾಗ ಮೇಡಮು ತುಂಬ ಖುಷಿಯಾಗಿ 6 ತಿಂಗಳಾಗಿರೋ ಅರೆಸ್ಟ್ ಆಗಿ ಅಂತ ಮೇಡಮೇನೆ ತಮ್ಮ ಆಫೀಸಲ್ಲಿ ಎಸ್ ಪಿ ಮೇಡಮು ಅವರೇ ರೆಡಿ ಮಾಡಿಸಿ ಕಳಿಸಿದ್ರು. ಅದರಿಂದ ಮೆಡಲ್ ಆಯ್ತು. ಈ ಸಂದರ್ಭದಲ್ಲಿ ಯಾಕೆ ಇದು ಹೇಳಿದೆ ಅಂದ್ರೆ ನಮ್ಮ ಮೇಡಮ್ಗೂ ತುಂಬಾ ಧನ್ಯವಾದ ಹೇಳ್ತೀವಿ. ಯಾಕೆಂದ್ರೆ ಯಾರು ಏನಿದ್ರು ಐಡೆಂಟಿಫೈ ಮಾಡೋದು ಬೇಕು. ನಾವ್ ಏನೇ ಕೆಲಸ ಮಾಡ್ಲಿ, ಏನೇ ಗುರ್ತಿಸೋ, ಇವತ್ತು ಈಗ ಗುರ್ತಿಸಿರಲ್ಲ, ಇದು ಬೇಕು. ನೂರಾರು ಜನಕ್ಕೆ ಬಂದಿರ್ತದೆ, ಯಾರು ಗುರ್ತಿಸಲ್ಲ. ಗುರ್ತಿಸಿ ಮೇಡಮೇ ಫಾಲೋ ಅಪ್ ಮಾಡಿ, ಮೇಡಮೇ ರೆಡಿ ಮಾಡಿಸಿ, ಅದು ರಿಪೋರ್ಟ್ ಎಲ್ಲ ಕಳಿಸಿ ಮೆಡಲ್ ಬರೋ ಥರ ಮಾಡಿದ್ರು. ಇನ್ನು ಪೊಲೀಸಲ್ಲಿ ನಾನು ಹೇಳೋದು, ಇಲ್ಲಿ ಬಂದು ಆಲ್ಮೋಸ್ಟ್ ಅಲ್ಲಿ 1 ವರ್ಷ 10 ತಿಂಗಳಾಯ್ತು. ನಾನು ಇನ್ನು 2 ತಿಂಗಳು ಬಂದು 2 ವರ್ಷ ಕಂಪ್ಲೀಟ್ ಆಗುತ್ತೆ. ನಾನು ನಮ್ಮ ಕೆಲಸದ ಒತ್ತಡ ತುಂಬಾ ಇರ್ತದೆ. ನಾವು ಹೆಂಗೆ ಅಂದ್ರೆ, ಪೊಲೀಸ್ ಯಾಕೆ ಹೆಂಗೆ ರೂಡಾಗಿ ರ್ಯಾಶ್ ಆಗಿ ಬಿಹೇವ್ ಮಾಡ್ತಾರೆ ಅಂದ್ರೆ ತುಂಬಾ ಒತ್ತಡ ಇರ್ತದೆ. ಬೆಳಿಗ್ಗೆ ಅಂದ್ರೆ 100 ಕೆಲಸಗಳಿರ್ತದೆ, 100 ಕಂಪ್ಲೇಂಟ್ ಇರ್ತದೆ, 100 ಪ್ರೆಷರ್ ಇರ್ತದೆ. ಒಂದು ಸಣ್ಣ ಕಂಪ್ಲೇಂಟ್ಗೆ 100 ಕಡೆಯಿಂದ ಪ್ರೆಷರ್ ಬರ್ತದೆ. ಅದನ್ನ ಎಕ್ಸ್ಪೋಸ್ ಮಾಡಂಗಿಲ್ಲ, ನಾವು ಬ್ಯಾಲೆನ್ಸ್ ಮಾಡ್ಕೋತ ಹೋಗ್ಬೇಕು. ಕಂಪ್ಲೀಟ್ ಬ್ಯಾಲೆನ್ಸಿಂಗ್ ಪೊಲೀಸ್ ನೌಕರಿ. ಒಂದು ಯಾವುದೇ ಒಂದು ಇದಾಗಿ ಒಂದು ಸಣ್ಣ ಇನ್ಸಿಡೆಂಟ್ ಆಗಲಿ ಬಿಡಲ್ಲ. ಹಂಗಾಗಿ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ನೌಕರಿ ಮಾಡೋದು. ಈ ಬಾಣಾವರ ಒಂದು ನಂಟು ಏನಂದ್ರೆ, ನಾವು ಚಿಕ್ಕ ಹುಡುಗದಾಗ ಇಲ್ಲಿ ಬಂದಿದ್ದೆ ಮದ್ವೆಗೆ, ಯಾವ್ದೋ ಒಂದು ಮದ್ವೆ ನಮ್ಮೂರವ್ರದ್ದು ಮದ್ವೆಗೆ ಬಂದಿದ್ದಾಗ ಇಲ್ಲಿ ಕ್ರಿಕೆಟ್ ಆಡ್ಬಿಟ್ಟು ಬಾಣಾವರದವ್ರಿಗೆ ಹೊಡೆದೋಗ್ಬಿಟ್ಟಿದ್ವಿ. ನಮ್ದು ಅದು ಕೆಟ್ಟ ಚಾಳಿ ಏನಂದ್ರೆ, ಎಲ್ಲಿ ಮದುವೆಗೆ ಹೋಗ್ತೀವಿ ಹುಡುಗರೆಲ್ಲ ಕ್ರಿಕೆಟ್ ಆಡೋದು, ಲಾಸ್ಟಿಗೆ ಗಲಾಟೆ ಮಾಡಿ ಹೊಡ್ಬಿಡೋದು. ಇವ್ರ ಊರಿಗೆ ಬಂದು ಇವರಿಗೆ ಹೊಡೆದೋಗಿದ್ವಿ ನಾವು. ಹೊಡೆದ್ಬಿಟ್ಟು ಓಡೋಗಿ ಮುಂದೆ ಅಲ್ಲೆಲ್ಲ ನಿಂತು ಲಾರಿ ಅಲ್ಲ, ಲಾರಿ ಹತ್ಕೊಂಡು ಹೋಗಿದ್ವಿ. ಹಂಗಾಗಿ ನಂಟು ಬಂದ್ವಿ. ಬಂದಾದ್ಮೇಲೆ 135 ಹಳ್ಳಿ ಸ್ವಲ್ಪ ದೊಡ್ಡ ಲಿಮಿಟ್ ಇದು, ತುಂಬಾ ಕಂಪ್ಲೇಂಟ್ ಬರ್ತದೆ. ನಾನು ನಂದು ಏನಂದ್ರೆ ಎಲ್ಲದನ್ನೂ ಕಾನೂನಲ್ಲಿ ಅಳಿಯಕ್ ಹೋಗಲ್ಲ, ಅಳಿಬಾರ್ದು ಅಂತ ನಂದು ಇದು. ಏನಂದ್ರೆ ಫಸ್ಟ್ ಮಾನವೀಯತೆ, ಮನುಷ್ಯನಾಗಿ ನೋಡ್ಬೇಕು. ಯಾರೋ ಒಬ್ರು ಪೊಲೀಸ್ ಸ್ಟೇಷನ್ ಬರೋರು ಎಲ್ಲರೂ ನೊಂದಿರೋರು, ಟೆನ್ಷನ್ ಅಲ್ಲಿರೋರು, ಸಮಸ್ಯೆ ಇರೋರು ಬರ್ತಾರೆ ಬಿಟ್ರೆ ಯಾರು ಖುಷಿ ವಿಚಾರಕ್ಕೆ ಯಾರು ಬರಲ್ಲ ಪೊಲೀಸ್ ಸ್ಟೇಷನ್ಗೆ. ಬಂದಾಗ ನಮ್ದು ಒಳ್ಳೆ ಮಾತಿರ್ಬೇಕು, ಒಳ್ಳೆ ನಗ್ತಾ ಇರ್ಬೇಕು. ಯಾವ್ದೋ ಒಂದು ಹೆಣ್ಮಗು ಓಡೋಗಿರುತ್ತೆ ಅಂತ ಬಂದಿರ್ತಾರೆ, ಏ ಬಿಡು ಓಡೋಗೋಳೆ ಅವನ ಜೊತೆ ಅನ್ನೋದಕ್ಕೂ ಕೂರ್ಸಿ 2 ನಿಮಿಷ ಏನು ಕೊಡು, ನಾನು ಹಿಡಿತೀನಿ ನಮ್ಮ ತಲೆ ಕೆಡಿಸ್ಕೊಂಡು ಇಟ್ಕೊ ಬರ್ತೀನಿ ಅಂದ್ರೆ ಎಷ್ಟೋ ನೆಮ್ಮದಿ ಆಗುತ್ತೆ ಅವ್ರಿಗೆ. ಯಾರೋ ಅದೇ ತಿಂಗ್ ಬಂದಿರ್ತಾನೆ, ಬಂದಾನೆ, ಏ ನಡಿ ನೀನು ಹೊಡ್ದಿ ಅವನು ನಡ್ದಿಯಾ, ಕಂಪ್ಲೇಂಟ್ ಕೊಡು, ಕೇಸ್ ಕೊಡು ಅನ್ನೋದಕ್ಕೆ ಅವನಿಗೆ ನೋವಾಗುತ್ತೆ, ಏನಪ್ಪ ಇವರು ಈ ರೀತಿ ಬಿಹೇವ್ ಮಾಡ್ತಾರೆ. ಅದೇ ಕೂರಿಸಿ ಮಾತಾಡ್ಸಿದ್ರೆ ಅವ್ನಿಗೇನೋ ಒಂಥರ ಭರವಸೆ ಬರ್ತದೆ, ಹೌದು ಪೊಲೀಸರು ನಮ್ಮವರಿದ್ದಾರೆ, ನಮಗೇನೋ ಸಹಾಯ ಸಿಗ್ಬೋದು. ಅಂದ್ರೆ ನಾವೇನ್ ಮಾಡ್ಲಿಕ್ಕಾಗಲ್ಲ, ನಾವು we are executor of law, ಕಾನೂನು ಜಾರಿಗೆ ಕೊಡ್ಸೋರು ಅಷ್ಟೇ. ಅದ್ರಲ್ಲಿ ಮಾನವೀಯತೆಯಿಂದ ಮಾಡ್ಬೇಕಷ್ಟೇ. ಮಾಡೋದು ಅದು ಮಾಡ್ಲೇಬೇಕು. ಏನಿಗೆ ಮಾಡ್ರಾಯ್ತು, ಯಾರಾದ್ರೂ ಏನ್ ಮಾಡಂಗಿಲ್ಲ, ಕೇಸ್ ಮಾಡ್ಲೇಬೇಕಾಗತ್ತೆ, ನಮ್ದು ಆಕ್ಷನ್ ಏನಿರುತ್ತೆ ಅದು ಮಾಡ್ಲೇಬೇಕಾಗತ್ತೆ. ಬಟ್ ಮಾಡೋದನ್ನ ಒಂದು ಪ್ರಾಪರ್ ವೇಲ್ ಮಾಡ್ಬೇಕಂತ ನಂದು ಇದು. ಯಾಕೆಂದ್ರೆ ಪೊಲೀಸ್ ಅಂದ್ರೆ ತುಂಬಾ ಕೆಟ್ಟ ಒಪಿನಿಯನ್. ನಮ್ಮನೇಲೆ ಏನಾಗಿತ್ತು ಅಂದ್ರೆ, ಒಂದು ಯಾವ್ದೋ ಒಂದು ಗಲಾಟೆ ಆಗಿತ್ತು. ಗಲಾಟೆ ಆದಾಗ ಹೋದಾಗ ನಮ್ಮ ಮನೆ ಓಲೆನ ಅಡ ಇಟ್ಟು ಸ್ಟೇಷನ್ಗೆ ಹೋದಂತ ಇನ್ಸಿಡೆಂಟ್ ಇದು ನನ್ನ ಮುಂದೆ ಇರುವಂತದ್ದು. ಹಾಗಾಗಿ ನಾವು ಹೇಳೋದು, ಯಾರಿಗೂ ಶೋಷಣೆ ಆಗ್ಬಾರ್ದು, ನಮ್ಮಿಂದ ದಬ್ಬಾಳಿಕೆ ಏನು ಅನ್ಸ್ಬಾರ್ದು, ಶೋಷಣೆ ಅನ್ಸ್ಬಾರ್ದು. ಯಾರು ಬಂದಿರ್ತಾರೆ ಅಟ್ಲೀಸ್ಟ್ ನನ್ನ ಕೈಲಿ ಎಷ್ಟಾಗುತ್ತೆ ಹೆಲ್ಪ್ ಮಾಡ್ಬೇಕು, ಅವರಿಗೆ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ಬೇಕಂತ ಒಂದು ಇಂಟೆನ್ಷನ್ ಬಿಟ್ರೆ ಇನ್ನೇನಿಲ್ಲ. ಕೆಲಸ ಮಾಡುವಾಗ ಸಮ್ಟೈಮ್ಸು ರ್ಯಾಶ್ ಆಗಿ ಬಿಹೇವ್ ಮಾಡ್ಬೇಕಾಗ್ತದೆ, ರೂಡಾಗಿ ಮಾಡ್ಬೇಕಾಗ್ತದೆ. ಇಲ್ಲಾಂದ್ರೆ ಪೊಲೀಸ್ ಬೆಲೆ ಇರಲ್ಲ. ಕೆಲವರಿಗೆ ಗದರ್ಸ್ತಾರೆ, ಗದರ್ಸ್ಬೇಕು, ಬೋಳಿ ಮಗ ಅಂತಂದ್ರೆ ಬೋಳಿ ಮಗ ಅನ್ಬೇಕು. ಎಲ್ಲರನ್ನೂ ಕೂರ್ಸಿ ಮಾತಾಡ್ಬಿಟ್ರೆ ನಮ್ಮ ತಲೆ ಮೇಲೆ ಕೂತ್ಬಿಡ್ತಾರೆ, ಲಾ ಅಂಡ್ ಆರ್ಡ್ರು ಕಂಪ್ಲೀಟ್ ಹಾಳಾಗುತ್ತೆ. ಹಂಗಾಗಿ ಯಾರಿಗೆ ಹೆಂಗ್ ಬಿಹೇವ್ ಮಾಡ್ಬೇಕು, ಏನ್ ಮಾಡ್ಬೇಕು, ಅದು ಫಸ್ಟ್ ಬೇಸಿಕ್ ನಾಲೆಜು. ಮತ್ತೆ ನಮ್ಮ ಸ್ಟಾಫಿಗೂ ಅಷ್ಟೇ ಹೇಳೋದು ನಾನು, ಯಾರೇ ಬರ್ತಾರೆ ಫಸ್ಟ್ ಕೇಳಿ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಪೊಲೀಸ್ ಸ್ಟೇಷನ್ ಅಂದ್ರೆ ಭಯ ಇರ್ತದೆ, ಎಲ್ಲೋ ಮರದ ಕೆಳಗಡೆ ಕುಂತಿದ್ರು, ಹೋಗಿ ನೀವೇ ಮಾತಾಡ್ಸಿ ಕೇಳಿ ಏನ್ ಸಮಸ್ಯೆ, ಏನಕ್ಕೆ ಬಂದ್ರಿ ಅಂತ, ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡಿ ಅಂತ ಹೇಳ್ತೀನಿ. ನಾವು ಅಷ್ಟೇ 12 ಗಂಟೆಗೆ ಕಂಪ್ಲೇಂಟ್ ಬಂದ ಎದ್ದೋಗ್ಬಿಡ್ತೀನಿ ನಾನು. ಸರಿ ಗೊತ್ತು, ನಡ್ಕೊಂಡು ಹೋಗ್ತಿರ್ತೀನಿ, ಪರಮೇಶ್ವರ್ ನೋಡ್ತಾರೆ ಮಾತಾಡ್ತಿರ್ತಾರೆ, ಜೀಪು ಗೀಪು ಕಾಯಿಲ್ಲ, ನಾನು ಯೂನಿಫಾರ್ಮ್ ಹಾಕೊಂಡು ನಡ್ಕೊಂಡು ಹೋಗ್ಬಿಡ್ತೀನಿ ಸ್ಟೇಷನ್ಗೆ. ಯಾಕೆ ಅಂದ್ರೆ ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡ್ಬೇಕು ಅಂತ. ಇನ್ನ ಪೊಲೀಸ್ ಕೆಲಸ ಮಾಡುವಾಗ ಯಾರಿಗಾದ್ರೂ ನಾನು ಕೆಟ್ಟದಾಗಿ ಬಿಹೇವ್ ಮಾಡಿದ್ರೆ ಅಥವಾ ನನ್ನ ವರ್ತನೆ ಇಷ್ಟ ಆಗಿಲ್ಲ ಅಂದ್ರೆ ಎಲ್ರಿಗೂ ನಾನು ಕ್ಷಮಿಸಿ ಅಂತ ಕೇಳ್ತೀನಿ. ಯಾಕೆಂದ್ರೆ ಯಾರೂ ಒಳ್ಳೆ 100% ಪರ್ಫೆಕ್ಟ್ ಯಾರು ಇಲ್ಲ. ಇಲ್ಲಾಂದ್ರೆ ಹಂಗೆ 100% ಪರ್ಫೆಕ್ಟ್ ನಾವೆಲ್ಲ ದೇವ್ರಾಗ್ತಿದ್ವಿ. ಮನುಷ್ಯ ಅಂದಮೇಲೆ ಹೆಚ್ಚು ಕಡಿಮೆ ಆಗುತ್ತೆ. ಹಂಗಾಗಿ ನಾನು ನಮ್ಮ ಕಡೆಯಿಂದ ಏನಾದರೂ ಆ ರೀತಿ ನೋವಾಗಿದ್ರೆ ಏನಾಗುತ್ತೆ ಅಂದ್ರೆ ಫೈನ್ ಹಾಕ್ತಾ ಇರ್ತೀವಿ. ನಮಗೆ ನಿಜ ದೊಡ್ಡ ನೋವಿನ ಸಂಗತಿ ಅಂದ್ರೆ ನನ್ಗೆ ಫೈನ್ ಹಾಕುವಂಥದ್ದು. ಯಾಕೆಂದ್ರೆ 500 ರೂಪಾಯಿ ಫೈನು, ಮಿನಿಮಮ್ 500 ಇದೆ. 500 to 10,000 Indian Motor Vehicle Act ಪ್ರಕಾರ ಫೈನ್ ಇರೋದು. ಈ ರೈತ, ಈ ಗಾರೆ ಕೆಲಸ ಮಾಡುವವನು, ಪೇಂಟ್ ಮಾಡುವವನು, ಅವನು ಡೈಲಿ ಸಂಬಳ 500 ರೂಪಾಯಿ. ಪೂರ್ತಿ ದಿನ ಗಾರೆ ಕೆಲಸ ಮಾಡಿ ಬರ್ತಾನೆ, 4 ಜನ ಕಳ್ಸ್ಬಿಟ್ರೆ ಅದು ತುಂಬಾ ನೋವಾಗುತ್ತೆ. ಬಟ್ ನಮಗೆ ಬಿಡಲ್ಲ, ನಮಗೆ ಹಾಕ್ಲೇಬೇಕು ಫೈನ್. ಅದಕ್ಕೆ ನಾನೇನ್ ಮಾಡ್ತೀನಿ, ಹಿಡ್ದಾಗೆ ನಾನ್ ಕೇಳಲ್ಲ, ಕಟ್ಟಲೇಬೇಕಂತ ಹೇಳ್ತೀನಿ, ನೋಡ್ತೀನಿ. ಒಂದ್ 10 ನಿಮಿಷ ಕಾಲ್ ಗಂಟೆ ನಿಂತ್ರೆ ಆಮೇಲೆ 2 ಜನ 3 ಜನ ಸೇರ್ಬಿಟ್ಟು ಒಂದು ಫೈನ್ ಹಾಕಿ ಕೊಟ್ರಪ್ಪ ಅಂತೇಳಿ ಕಳ್ಸ್ಕೊಡ್ತೀನಿ. ಇವತ್ತು ಈ ಒಂದು ನಾಗರಿಕ ವೇದಿಕೆ ಕರೆಸಿ ನನಗೆ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ರ. ಮತ್ತೆ ಇನ್ನೊಂದು ಲಕ್ಷ್ಮೀ ಸರ್ ಒಂದು ಇದು ಹೇಳಿದ್ದಾರೆ, ಒಂದ್ ಸ್ವಲ್ಪ ಕಾನೂನು ಅರಿವೇಲಿ ಅಂತ. ಆಲ್ಮೋಸ್ಟ್ ನನ್ನ ಪ್ರಕಾರ ಇಲ್ಲಿ ಆಲ್ಮೋಸ್ಟ್ ಎಲ್ಲರ ಮುಖ ನನಗೆ ಪರಿಚಯ ಇರೋದು. ಯಾರೂ ನನಗೆ ಈ ಮಂಡ್ಯದಲ್ಲೆಲ್ಲ ನನ್ಗೆ ಅನ್ಸೋದು ಏನಪ್ಪ ಹಿಂಗ್ ಪ್ರೆಸರ್ ತರ್ತಾರೆ, ತುಂಬಾ ಮೆಚ್ಯೂರಿಟಿ ಇರೋ ಇವರು ಇಲ್ಲಿರೋರು. ನನಗೆ ಹೊರಗಿನವ್ರ ಬಗ್ಗೆ ನಾನು ಹೇಳಿಕ್ ಹೋಗಲ್ಲ, ಬಟ್ ಇಲ್ಲಿರೋರು ತುಂಬಾ ಮೆಚೂರ್ಡ್ ಆಗಿ ಬಿಹೇವ್ ಮಾಡ್ತಾರೆ. ಯಾರಿಗೆ ಏನೇ ಶ್ರೀನಿವಾಸ್ ಸರ್ ಫೋನ್ ಮಾಡಿದ್ರ ಲಾಡ್ ಸರ್ ಮಾಡ್ತಾರೆ, ಏನಾದ್ರು ಹೇಳಿದ್ರೆ ಹಿಂಗಿದೆ ಸರ್ ಅಂದ್ರೆ ಅರ್ಥ ಮಾಡ್ಕೊ, ಅರ್ಥ ಅಂದ್ರೆ ಅವರೇ ಹೇಳ್ತಾರೆ ಹಿಂಗಿದೆಯಲ್ಲ, ಹಿಂಗ್ ಮಾಡ್ಬೋದಲ್ಲ, ಹಿಂಗ್ ಮಾಡ್ಬೋದಲ್ಲ, ಸಜೆಷನ್ ಮಾಡ್ತಾರೆ. ಯಾಕಂದ್ರೆ ಮೆಚೂರ್ಡ್ ಇದ್ದಾರೆ ಎಲ್ರು, ತುಂಬಾ ಪ್ರಬುದ್ಧರು. ನಾವು ತಮ್ಮಿಂದ ಕಲ್ಕೊಳ್ಳೋದು ತುಂಬಾ ಇದೆ. ನಾವು ಯಾರೇ ಬರ್ಲಿ ತುಂಬಾ ಅವರಿಂದ ಕಲಿಯುವಂಥದ್ದು ತುಂಬಾ ಇರ್ತದೆ. ನಾವು ಸುಮ್ಮನೆ ನಾವು ಏನೋ ಮೇಲಿಂದ ಉದುರಿದೀವಿ ಅನ್ನೋ ಬಿಹೇವ್ ಮಾಡೋದ್ಕಿಂತ ತಾವು ಏನಾರು ಹೇಳಿದ್ರೆ ಯಾಕೆ ಹಂಗೆ ಹೇಳಿದ್ರು, ಏನ್ ಮಾಡ್ಬೋದು, ಅದ್ರಲ್ಲಿ ಏನ್ ಮಾಡ್ಬೇಕಿತ್ತು, ಅದನ್ನ ಅನಾಲಿಸಿಸ್ ಮಾಡುವಂಥದ್ದು. ಮತ್ತೆ ನಮ್ಗೆ ಯಾವುದೇ ಜಾತಿ, ಧರ್ಮ, ಜನಾಂಗ ಇದು ನೋಡಿ ನಾನು ಯಾವತ್ತೂ ಕೆಲಸ ಮಾಡಿಲ್ಲ, ನಾನು ಕೇಳೋದಿಲ್ಲ. ಇವತ್ತು ನಮ್ಮಲ್ಲಿ 35 ಜನ ಸ್ಟಾಫ್ ಇದ್ದಾರೆ. ಯಾರು ಯಾವ ಕೆಲಸ ಅಂತ ಕೇಳಲ್ಲ, ಎಲ್ಲರೂ ಒಂದೇ. ನನಗೆ ಕೆಲಸ ಮಾಡ್ತಾನೆ ಕೆಲಸ ಇಲ್ಲ, ಬೈತಿರ್ತೀನಿ. ಅವರು ಇವರು ಯಾವುದೇ ಜಾತಿ ಧರ್ಮ ಯಾವುದೋ ಜಾತಿಯವ್ರು ಬಂದ್ರು ಅಥವಾ ಯಾರೋ ಇನ್ಫ್ಲೂಯೆನ್ಸ್ ಮಾಡಿದ್ರು ಅಂತ ಅನ್ಯಾಯ ಮಾಡಕ್ ಹೋಗ್ಬಾರ್ದು. ನಾನು ಮಾಡಿದ್ದು ಏನೋ ಸ್ಟೇಷನ್ ಒಂದು ಏನೋ ದೂರ ಬಂದಿತ್ತು, ಅದು ಇತ್ಯರ್ಥ ಆಯ್ತು ಅಂತ ಬೇರೆ ಯಾರಿಗಾರು ಹೇಳೇ ಇರ್ತಾರೆ, ಹಳ್ಳಿ ಅಲ್ವಾ, ನಾವು ಕಂಪ್ಲೇಂಟ್ ಕೊಟ್ಟಿದ್ದಂಗೆ ಆಯ್ತು ಅಂತ ಹೋದಾಗ ಹೇಳ್ಬೇಕು, ಇಲ್ಲ ಬಿಡು ಕರೆಕ್ಟ್ ಆಗಿದೆ, ನ್ಯಾಯಯುತವಾಗಿದೆ ಅಂತ. ನಾವು ಮನುಷ್ಯನಾಗಿ ಹುಟ್ಟಿದ್ಮೇಲೆ ನಮ್ಗೆ ಸರಿ ಹೇಳೋರು ಏನಪ್ಪ, ನಾವು ಸಾಧನೆ ಏನಂದ್ರೆ ಸತ್ತು ದಿನ 4 ಜನ ಬರ್ಬೇಕಂತ ಹಿಂದೆ ನಮ್ಮ ಮೃತದೇಹನ ಹೊರಕ್ಕೆ ಕಾಂಪಿಟೇಷನ್ ಮಾಡ್ಬೇಕಂತೆ, ನಾನು ನೋಡ್ತೀನಿ ನಾನು ನೋಡ್ತೀನಿ, ಅದು ಅಚೀವ್ಮೆಂಟ್ ಅಂತ ಹೇಳೋ ಸಾಧನೆ ಅಂದ್ರೆ ಅದು ನಾವು ಹಣ ಸಂಪಾದಿಸೋದು ಇನ್ನೊಂದಲ್ಲ ಸಾಧನೆ. ನಮ್ಮ ವ್ಯಕ್ತಿತ್ವ ಚೆನ್ನಾಗಿರ್ಬೇಕು. ಯಾರೇ ಆಗ್ಲಿ ಬರ್ತಾರೆ ನನ್ನ ಜೊತೆ ಮಾತಾಡ್ತಾರೆ ಅಂದ್ರೆ ಬಿಡಪ್ಪ ಇವ್ರು ಮಾತಾಡ್ಬೇಕಂತ ಇರ್ಬೇಕು. ಯಾಕೆಂದ್ರೆ ಇವತ್ತು ಯಾರಂಗಲ್ಲಿ ಯಾರಿಲ್ಲ, ಪ್ರತಿಯೊಬ್ಬ ಭಿಕ್ಷುಕ ಸಮೇತ ಅವನ ಇದ್ರಲ್ಲಿ ಮಾಡ್ತಾರೆ. ಹಿಂದೆಲ್ಲ ಏನಾಗುತ್ತೆ ಅಂದ್ರೆ ಊಟಕ್ಕೋಸ್ಕರ ಅವ್ರ ಮಲ್ಲಿ ಇರೋರು, ಈಗ ಯಾರಿಲ್ಲ. ಎಲ್ಲರಿಗೂ ಎಲ್ಲಿ ಹೋಗ್ಲಿ 500 ರೂಪಾಯಿ, 600, 1000 ರೂಪಾಯಿ ಸಂಬಳ ಬರೋದ್ರಿಂದ ಯಾರು ಯಾರ ಮೇಲೆ ಡಿಪೆಂಡ್ ಇಲ್ಲ. ಡಿಪೆಂಡು ಇರೋದೇ ನಮ್ಮ ವ್ಯಕ್ತಿತ್ವದಿಂದ, ನಮ್ಮ ನಡತೆಯಿಂದ ಬಿಟ್ರೆ ಇನ್ನೇನಿಲ್ಲ. ನನ್ನ ನಡತೆ ಚೆನ್ನಾಗಿತ್ತು, ನೀವು ನಮ್ಮ ಸಬ್ ಇನ್ಸ್ಪೆಕ್ಟರ್, ನಮ್ಮ ಬಾಣಾವರ ಸಬ್ ಇನ್ಸ್ಪೆಕ್ಟರ್ ಅಂತೀರಾ, ಈ ರೀತಿ ಕರೆದು ಸನ್ಮಾನ ಮಾಡ್ತೀರಾ. ನನ್ನ ನಡತೆ ಸರಿ ಇಲ್ಲ ಅಂದ್ರೆ ಬಿಡು, ನನ್ನಿಂದ ಏನಾಗಬೇಕಾಗಿದೆ, ಹೌದಲ್ವಾ? ಆಮೇಲೆ ನಾನು ಹೇಳು ಪ್ರತಿಯೊಬ್ಬರಿಗೆ ಹೇಳೋದಷ್ಟೇ, ಈ ದ್ವೇಷ ಅಸೂಯೆ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಷ್ಟೇ, ಇನ್ನೇನಿಲ್ಲ. ಎಲ್ಲ ಸಮಾಜ ನೀಟಾಗಿ ಹೋಗ್ಬೇಕು ಅಂದ್ರೆ ಹಿಂದೆ ಹೆಂಗಿತ್ತು, ಯಾರ ಮೇಲೆ ಯಾರು ದ್ವೇಷ ಮಾಡ್ತಾ ಇಲ್ಲ, ಅದು ಬರುತ್ತೆ. ತುಂಬಾ ಅಸೂಯೆ ದ್ವೇಷ ಇದು ಬಂದಿದೆ ಎಲ್ಲರಿಗೂ ವ್ಯಾಮೋಹ, ನಾನು ಮೇಲಾಗಬೇಕು ನಾನು ಮೇಲಾಗಬೇಕು ಅದು ಬಿಡ್ಬೇಕು. ಹೆಂಗೆ ನಾನು ಹೇಳೋದು, ಆಯ್ತು ಬಿಡು, ಒಂದ್ ಅವನಿಗೆ ಇಂಪಾರ್ಟೆನ್ಸ್ ಕೊಟ್ರೆ ಹೋಗ್ಲಿ ಬಿಡು, ಈ ಕಾನ್ಸೆಪ್ಟ್ ಇದ್ರೆ ಏನಾಗಲ್ಲ.
ಇವತ್ತು ನನ್ನ ಎಲ್ಲ ಆತ್ಮೀಯ ಸ್ನೇಹಿತರುಗಳು ಮಾತಾಡಿದ್ರು ಇದುವರೆಗೆ. ನಿಜಕ್ಕೂ ಸಹಿತ ಸುರೇಶ್ ಅವರಿಗೆ ಕರ್ನಾಟಕ ರಾಜ್ಯದ, ಅದರಲ್ಲೂ ನಮ್ಮ ಮುಖ್ಯಮಂತ್ರಿಗಳ ಪದಕ ಲಭಿಸಿದ್ದು ನಿಜಕ್ಕೂ ಸಹಿತ ಎಲ್ಲ ನಮ್ಮ ಹಿರಿಯ ನಾಗರಿಕ ವೇದಿಕೆಯ ಸರ್ವ ಸದಸ್ಯರಿಗೂ ಸಹ ತುಂಬಾನೇ ಸಂತೋಷ ಆಗಿದೆ. ಜೊತೆಗೆ ನಮ್ಮ ಬಾಣಾವರಕ್ಕೂ ಸಹಿತ ಏನ್ ನಮ್ಮ ಒಂದು ಕುಗ್ರಾಮದಿಂದ ಬಂದಂತ ಸುರೇಶ್ ಅವರು, ಅವರೊಂದು ಸಾಮಾನ್ಯ ಮನೆತನದಲ್ಲಿ ಹುಟ್ಟಿ ಒಬ್ಬ ರೈತಾಪಿ ಮಗನಾಗಿ ಅವರೊಂದು PSI ಹುದ್ದೆಗೆ ಏರಿ ಸುಮಾರು ವರ್ಷಗಳ ಕಾಲ ಸಕಲೇಶ್ಪುರ ಹರೇಹಳ್ಳಿ ಗ್ರಾಮದಲ್ಲಿ ಕೆಲಸವನ್ನ ಮಾಡಿ ಅವರ ಜ್ಯೇಷ್ಠತೆ ಮತ್ತು ಹಲವಾರು ಕ್ರೈಮ್ಗಳನ್ನ ಹಿಡಿದು ಅಲ್ಲಿ ಒಂದು ವ್ಯವಸ್ಥಿತವಾಗಿ ಅವರ ಒಂದು ಕಾರ್ಯವನ್ನ ಪರಿಗಣಿಸಿ ಇವತ್ತು ಅವರು ನಮ್ಮ ಬಾಣಾವರ ಗ್ರಾಮದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ಜಯಣ್ಣರು ಹೇಳಿದ್ರು, ಅವ್ರು ಎಲ್ಲಿ ಬೇಕಾದ್ರೂ ಕಾರ್ಯವನ್ನ ಮಾಡಿರ್ಲಿ, ಆದರೆ ನಮ್ಮ ಬಾಣಾವರಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಲಭಿಸಿದೆ ಅಂತ ಹೇಳೋದಕ್ಕೆ ನಿಜಕ್ಕೂ ಸಹಿತ ತುಂಬಾನೇ ಸಂತೋಷ ಆಗ್ತಾ ಇದೆ, ತುಂಬಾನೇ ಖುಷಿ ಆಗ್ತಾ ಇದೆ. ಜೊತೆಗೆ ಅವರು ಇಲ್ಲಿ ಬಾಣಾವರದಲ್ಲೂ ಅಷ್ಟೇನೆ, ಈಗ ನಮ್ಮ ಪ್ಯಾರೇಜಾನ್ ಅವರು ಹೇಳಿದ್ರು, ಎಲ್ಲ ಸಮಾಜಗಳನ್ನ ಒಗ್ಗೂಡಿಸ್ಕೊಂಡು ಇದೊಂದು ಶಾಂತಿಯ ತೋಟ, ಆ ರೀತಿ ಅವರು ಈ ಗ್ರಾಮವನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಿಜಕ್ಕೂ ಸಹಿತ ತುಂಬಾನೇ ಸಂತೋಷ ಆಗ್ತಾ ಇದೆ. ನಾನು ಒಂದೇ ಒಂದು ಘಟನೆಯನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ, ಯಾಕೆಂದ್ರೆ ನನ್ನ ಸಮ್ಮುಖದಲ್ಲೇ ನಡೆದಂತ ಘಟನೆ ಅದು, ನನಗೂ ನಮ್ಮ ಸುರೇಶ್ ಅವರಿಗೂ ಸಹಿತ. ಯಾಕೆಂದ್ರೆ ಬಾಣಾವರ ಗ್ರಾಮದಲ್ಲಿ ಅವತ್ತು ಗಣಪತಿಯ ವಿಸರ್ಜನೆ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಸಾಹೇಬರು ಅವತ್ತು ಸಹಿತ ಬೇರೆ ಕಡೆ ಕಾರ್ಯಕ್ರಮವನ್ನ ಹಾಕಿದ್ರು ಅವರಿಗೆ SP sir ಅವರು. ಆಗ ಸುರೇಶ್ ಅವರು, ಸಾರ್ ತಾವೆಲ್ಲ ಗಣಪತಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಇದ್ರೆ ನಾನು ಸಹಿತ ಹೋಗ್ಲಿಕ್ಕೆ ಅನುಕೂಲ ಆಗತ್ತೆ, ಇಲ್ಲ ಅಂದ್ರೆ ತುಂಬಾನೇ ಕಷ್ಟ ಆಗತ್ತೆ, ಇಲ್ಲಿ ಪರಿಸ್ಥಿತಿ ಆಗಿಲ್ಲ. ಅದ್ರ ಜೊತೆಗೆ ಏನಾಗಿದೆ, ಆ ಟೈಮಲ್ಲಿ ಡಿಜೆಗಳನ್ನ ನಾವು ಉಪಯೋಗಿಸೋ ಆಗಿರ್ಲಿಲ್ಲ. ಏನು ಪ್ರಾರಂಭ ಆಯ್ತೋ ಅಲ್ಲಿಂದಲೂ ಕೊನೆವರೆಗೂ ಸಹ ನಾನು ಜೊತೆಯಲ್ಲೇ ಇದ್ದು ಆ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ರೂಪಿಸಿದ್ದು ನಾವು. ಜೊತೆಗೆ ಅದೊಂದು ಬ್ಯಾಡ್ ಟೈಮ್ ಏನೋ ನನಗೆ ಗೊತ್ತಿಲ್ಲ, ಖಂಡಿತ ಆ ಡಿಜೆ ಆಫ್ ಆಗಿರ್ಲಿಲ್ಲ ಅಂತ ಹೇಳಿ ಸಾಹೇಬ್ರು ಆತ ಹರೇಹಳ್ಳಿಗೋ ಬೇಲೂರಿಗೋ ಕಾರ್ಯಕ್ರಮಕ್ಕೆ ಹೋಗಿದ್ರು. ಅದು ಏನಾಗಿದೆ, ಮೇಲಿಂದ ಮೇಲೆ SP ಅವ್ರಿಗೆ ಫೋನ್ ಹೋಗ್ತಾ ಇದೆ, ಅವ್ರು ತತ್ಕ್ಷಣನೇ ಬಂದ್ರು. ಬಂದು ನಿಜಕ್ಕೂ ಸಹಿತ ಅವರು ತುಂಬಾನೇ ಕಠಿಣವಾಗಿ ನಡ್ಕೊಂಡ್ರು. ಅಂದ್ರೆ ಅವ್ರ ಪರಿಸ್ಥಿತಿ ಆಗಿತ್ತು. ಆಗ ನಾನು ಸಾರ್ ಯಾಕೆ ಹಿಂಗಾಯ್ತು ಏನು, ನಾನು ಜೊತೆಲೇ ಇದ್ದೀನಿ ಸಾರ್ ಅಂತ ಎಲ್ಲ ಹೇಳ್ಕೊಂಡೆ. ಹೇಳ್ಕೊಂಡಾಗ ಅವರಿಗೆ ಮನವರಿಕೆನೂ ಸಹ ಆಯ್ತು, ಇಲ್ಲ ಆಗಿದೆ. ಜೊತೆಗೆ ಏನಾಗಿದೆ, ಮೇಲಿನ ಒತ್ತಡಗಳು ಅವರಿಗೆ ಆ ರೀತಿ ಇರುತ್ತೆ. SP ಅವರು ಪದೇ ಪದೇ ಫೋನ್ ಅನ್ನ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅವರು
ಕಲಿತು ನಾವು ಅವರ ಒಂದು ಸೇವೆಯನ್ನ ಗುರುತಿಸಬೇಕು. ಅವರಿಗೆ ನಾವು ನಮ್ಮ ಸಮಾಜದಿಂದ ಒಂದು ಗೌರವವನ್ನ ಕೊಡಬೇಕು ಅಂತ ಹೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು, ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಕ್ಕೂ ನಾವು ಮೊದಲು ನಾವೆಲ್ಲ ರಿಟೈರ್ಡ್ ಆದ್ಮೇಲೆ ನಾವು ಪಶುಪತಿ ನಾವೆಲ್ಲ ಒಂದ್ ಕಡೆ ಸೇರ್ಕೊಂಡು ನಾವು ಸುಮ್ಮನೆ ಹಿಂಗಿದ್ರೆ ಆಗಲ್ಲ, ನಾವೆಲ್ಲ ಒಂದ್ ಕಡೆ ಕಲಿಬೇಕು, ಕೂರ್ಬೇಕು, ಸೇರ್ಬೇಕು, ವಯಸ್ಸಾದ್ಮೇಲೆ ವಯಸ್ಸಾದ್ರು ಅಂತ ಕುತ್ಕೋಬಾರ್ದು ಅಂತ ಹೇಳಿ ನಾವು ಫಸ್ಟ್ ವೆಂಕಟೇಶ್ ಲಾಡ್ರವನ್ನ ಭೇಟಿಯಾದ್ವು. ಸರ್, ಹಿಂಗ್ ಮಾಡೋಣ ಅಂತ ಇದೀವಿ, ನಿಮ್ಮ ಅಭಿಪ್ರಾಯ ಏನು ಅಂತಂದು. ಅವರು ಆಗ್ಬೋದು, ನಿಮ್ಮ ಒಂದು ಕಲ್ಪನೆ ಚೆನ್ನಾಗಿದೆ, ನಾವೆಲ್ಲ ಮಾಡೋಣ ಅಂತ ಹೇಳಿದ್ರು. ಅದಾದ್ಮೇಲೆ ನಮ್ಮ ಇವನು ಯಾರು ದಿವಾಕರನ್ ಭೇಟಿಯಾದ್ರು. ದಿವಾಕರ್ ಎಸ್ ಅಂದ್ರು. ಇದಕ್ ಮೊದಲು ನಮ್ಮ BJP ಜಯಣ್ಣವರು, ಇಲ್ಲ ನೀವು ರಿಟೈರ್ಡ್ ಆಗಿದ್ದೀರಾ, ಎಲ್ಲ ನಿವೃತ್ತ ನೌಕರರ ಸಂಘನ ಮಾಡ್ರಿ ಅಂತ ಅವರು ಹೇಳಿದ್ರು. ನಿವೃತ್ತ ನೌಕರರ ಸಂಘ ಮಾಡ್ಕೊಂಡ್ರೆ ನಾವು ಬರೀ ನೌಕರರೇ ಇರ್ಬೇಕಾಗುತ್ತೆ, ನಾವು ಹಿರಿಯ ನಾಗರಿಕರು ಅಂದ್ರೆ ಎಲ್ಲರನ್ನೂ ಸೇರ್ಸಬಹುದು, ಎಲ್ಲರೂ ಭಾಗಿಯಾಗ್ಬೋದು, ಆಗ ನಾವು ಇದಕ್ಕೊಂದು ಅರ್ಥ ಬರುತ್ತೆ ಅಂತ ಹೇಳಿ ಈ ಒಂದು ಹಿರಿಯ ನಾಗರಿಕ ವೇದಿಕೆ ಶುರು ಮಾಡ್ಬೇಕು ಅಂತ ಹೇಳಿ ನಾವು ನಮ್ಮ ಜಯಕಣ್ಣರ್ನ ಮತ್ತೆ ನಮ್ಮ ಜಯಣ್ಣರ್ನ, ಲಕ್ಷ್ಮೀಶು ಇವರೆಲ್ಲ ನಾವೆಲ್ಲ ಒಂದ್ ಕಡೆ ಕಲಿತು ಏನ್ ಮಾಡ್ಬೋದು, ಹೆಂಗ್ ಮಾಡ್ಬೇಕು ಅಂತ ಹೇಳಿ ಇದ್ರ ಬಗ್ಗೆನೆ ಇದೇ ಬಿಲ್ಡಿಂಗ್ ಅಲ್ಲೇ 2 ಸರಿ ನಾವು ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ತದನಂತರ ನಾವು ಇದು ಒಂದು ಸಂಘನ ಮಾಡ್ಲೇಬೇಕು ಅಂತಂದಾಗ ಈ ಒಂದು 19 ಜನದ ಒಂದು ಪಟ್ಟಿಯನ್ನು ತಯಾರು ಮಾಡಿ ಅದರಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತೆ ಖಜಾಂಚಿ ಹಾಗೂ ಗೌರವ ಅಧ್ಯಕ್ಷರು, ಗೌರವ ಸಲಹೆಗಾರರು ಈ ರೀತಿ ಎಲ್ಲ ಆಯ್ಕೆ ಮಾಡ್ಕೊಂಡ್ರು. ಅದಾದ ನಂತರ ನಾವು ನಮ್ಮ ಇನ್ನೂ ಒಬ್ರು ನಮ್ಮ ಅನುಭವಿಗಳು ಮತ್ತೆ ನಮಗೆ ಅವರು ಈ ಹಿಂದ್ಗಡೆಯಿಂದಲೂ ಸಹಕಾರ ಕೊಟ್ಟಂತವ್ರು ವೆಂಕಟವರದ ಸಾಹೇಬರು, ಅವ್ರಿಗೆ ಫೋನ್ ಮಾಡಿದ್ರು, ಸರ್ ಹಿಂಗ್ ಮಾಡ್ಬೇಕು ಅಂತ ಇದೀವಿ, ನೀವು ಬರ್ಬೇಕು, ಇದಕ್ಕೆ ಸೇರ್ಕೋಬೇಕು. ಏ ಇಲ್ಲಪ್ಪ, ನೀವೆಲ್ಲ ಇದ್ದೀರಾ ಅಂದ್ರೆ ನಾವು ಬಂದೇ ಬರ್ತೀವಿ, ನೀವು ಯಾವ ಕರೆದ್ರು ನಾವು ನಿಮ್ ಜೊತೆಲಿರ್ತೀವಿ, ನಾವು ಬೇಕಾದ್ರೆ ಊರಿನ ಸೇವೆಗೆ ನಾವು ಸದಾ ಸಿದ್ಧರಾಗಿರ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಮ್ಮ ಮೂರ್ತಿ ಸಾಹೇಬರು ಸಹ ಭೇಟಿ ಮಾಡಿದಾಗ ಅವರು ಇಲ್ಲಪ್ಪ ನೀವೆಲ್ಲ ಮಾಡ್ತಾ ಇರೋ ಕೆಲಸ ಸರಿ ಇದೆ ಅಂತ ಹೇಳಿದಾಗ ನಾವು ಈ ಒಂದು ಸಂಘವನ್ನ ಈಗ ನಾವು ಈ ಒಂದು ಮಟ್ಟಕ್ಕೆ ತಂದಿದ್ದೀವಿ. ಇನ್ನು ಮುಂದೆ ಇದಕ್ಕೆ ಒಂದು ರೂಪುರೇಷೆಯನ್ನು ಕೊಟ್ಟು ನಾವು ಒಂದ್ ಕಡೆ ಕಲಿಯೋದಿರ್ಬೋದು, ಒಂದ್ ಕಡೆ ಸೇರ್ಕೊಳ್ಳೋದಿರ್ಬೋದು, ನಮಗೆ ವಯಸ್ಸಾಗಿದೆ ಅನ್ನೋದನ್ನ ಮರೆತು ನಾವು ನಮ್ಮ ಒಂದು ನಮ್ಮ ಸಂಸಾರದ ಜಂಜಾಟಗಳನ್ನ ಮರೆಯೋದು, ಮತ್ತೆ ಅದೇ ರೀತಿ ನಾವೆಲ್ಲ ಕುಟುಂಬ ಸಮೇತ ಎಲ್ಲ ಟೂರ್ ಹೋಗೋದು, ನಾವೆಲ್ಲ ಒಂದ್ ಕಡೆ ಕಲಿತು ನಾವೆಲ್ಲ ಒಂದು ಕಾರ್ಯಕ್ರಮಗಳನ್ನ ರೂಪಿಸೋದ್ರ ಬಗ್ಗೆ ನಾವು ಮಾಡೋಣ ಅಂತ ಹೇಳಿ ಈ ಒಂದು ಸಂಘವನ್ನ ನಾವು ಹುಟ್ಟಾಕಿದೀವಿ. ಇದು.